ಸ್ನೇಹಿತರೆ, ಇದೊಂದು ಮೈಕಾಲಜಿ ಅಂದರೆ ಫಂಗಲ್ ಕಿಂಗ್ಡಮ್ ಅಥವಾ ಮಶ್ರೂಮ್ ವರ್ಲ್ಡ್ ಅಂತ. ಇಲ್ಲಿ ರಾಕ್ಷಸರು ಮತ್ತು ದೇವತೆಗಳ ನಡುವೆ ನಡೆದಂಥ ಯುದ್ಧದ ಕತೆ ಇದಾಗಿದೆ. ಮೈಕಾಲಜಿಯ ಮಹಾಯುದ್ಧವೆಂಬ ಕತೆ ಇದು ದೇವತೆಗಳು ಮತ್ತು ರಾಕ್ಷಸರ ನಡುವೆ ನಡೆದಂಥ ಮಹಾಯುದ್ಧದ ಕತೆ ಆಗಿದೆ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಭೂಮಿಯ ಆಳಗಳಲ್ಲಿ ಹರಡಿಕೊಂಡಿದ್ದ ಒಂದು ಅದ್ಭುತ ಗುಪ್ತ ಲೋಕ ಇದಾಗಿತ್ತು. ಅದು ಮೈಕಾಲಜಿ ಅಂದರೆ ಶಿಲೀಂಧ್ರಗಳ ರಾಜ್ಯ. ಇಲ್ಲಿ ಮರಗಳ ಬೇರುಗಳ ನಡುವೆ ಲೋಹದಂತೆ ಕಂಗೊಳಿಸುವ ಮೈಸೇಲಿಯಂ ನಾಡಿಯಗಳು ಹರಡಿಕೊಂಡಿದ್ದವು. ಬೆಳಕಿನ ಬದಲು ಜ್ಯೋತಿರ್ಮಯ ಸೂಸುವ ಬೆಳಕುಗಳು ಈ ಲೋಕವನ್ನು ಪ್ರಕಾಶಮಾನಗೊಳಿಸುತ್ತಿದ್ದವು. ಈ ಲೋಕದವರನ್ನು ಸೂಕ್ಷ್ಮಜೀವಿ ದೇವತೆಗಳು ಕಾಪಾಡುತ್ತಿದ್ದರು. ಅವರನ್ನು ಸ್ಪೋರದಿ ದೇವತೆಗಳು ಎಂದು ಕರೆಯುತ್ತಿದ್ದರು. ಆದರೆ ಈ ಲೋಕದ ಆಳದಲ್ಲಿ ಮತ್ತೊಂದು ಕತ್ತಲುಮಯ ನೆಲೆಯಿತ್ತು. ಫಂಗಲ್ ರಾಕ್ಷಸರ ಸಾಮ್ರಾಜ್ಯ ಅದಾಗಿತ್ತು. ಇವರನ್ನು ಕತ್ತಲೆಯ ಸ್ಪೋರ್ಸ್ಗಳೆಂದು, ಹುಟ್ಟಿದ ದೈತ್ಯರು ಎಂಬುದಾಗಿ ಕರೆಯುತ್ತಿದ್ದರು. ಇವರ ನಾಯಕನಾಗಿ ಇದ್ದವನು ಕಾಳಭೂತ ಶಿಲೀಂಧ್ರ ರಾಜ ನೈಕ್ರೋಮೈಸಿನ್. ತನ್ನ ಶಕ್ತಿಯಿಂದ ಸತ್ತು ಹೋಗಿದ್ದ ಮರಗಳನ್ನು, ಪ್ರಾಣಿಗಳ ಅವಶೇಷಗಳನ್ನು ಕಪ್ಪು ಸ್ಪೋರ್ಸ್ಗಳಿಂದ ಪುನರ್ಜೀವನ ಮಾಡಿ ತನ್ನ ಸೇನೆಯನ್ನಾಗಿ ರೂಪಿಸಿಕೊಳ್ಳುತ್ತಿದ್ದನು. ಅಂಥ ಮಹಾನ್ ಶಕ್ತಿಶಾಲಿ ಇವನಾಗಿದ್ದನು. ಬೆಳಕು ಮತ್ತು ಕತ್ತಲೆ ನಡುವಿನ ಭಿನ್ನಾಭಿಪ್ರಾಯ ಅತಿರೇಕಕ್ಕೇರಿತ್ತು. ಒಮ್ಮೆ ಮೈಕಾಲಜಿಯ ಲೋಕದಲ್ಲಿ ಮಹಾ ದುರಂತ ಆರಂಭವಾಯಿತು. ನೈಕ್ರೋಮೈಸಿನ್ ತನ್ನ ಕಪ್ಪು ಸ್ಪೋರ್ಸ್ಗಳನ್ನು ಭೂಮಿಯ ಮೆಟ್ಟಲಿನ ಕಡೆ ಕಳಿಸುತ್ತಾ ಸಸ್ಯ ಮತ್ತು ಪ್ರಾಣಿಗಳ ಜೀವಚಕ್ರಗಳನ್ನು ಹಾಳು ಮಾಡಲು ಪ್ರಾರಂಭಿಸಿದ. ಸ್ಪೋರ್ಸ್ಗಳ ಬೆಳಕಿನ ದೇವತೆಗಳು ಇದನ್ನು ತಡೆಯಲು ಯತ್ನಿಸಿದರೂ ಕತ್ತಲೆಯ ಸ್ಪೋರ್ಸ್ಗಳು ವೇಗವಾಗಿ ವ್ಯಾಪಿಸುತ್ತಿದ್ದವು. ಸ್ಪೋರ್ವದಿ ದೇವತೆಗಳ ನಾಯಕಿ ಲೂಮಿನಾ ಮುದ್ರೆಯಂತೆ ಹೊಳೆಯುವ ಮಶ್ರೂಮ್ ಕಿರೀಟ ಧರಿಸಿದ್ದಾಳೆ. ಆಕೆಯ ಬೆಳಕಿನ ಸ್ಪೋರ್ಸ್ಗಳ ಶಕ್ತಿಯಿಂದ ಜೀವಿಗಳು ರಕ್ಷಿಸುವ ಕಾರ್ಯದಲ್ಲಿದ್ದಳು. ಲೂಮಿನಾ ನೈಕ್ರೋಮೈಸಿನ್ ಪಸರವನ್ನು ನಿಲ್ಲಿಸಲು ಮಹಾಸಭೆಯನ್ನು ಕರೆಯುತ್ತಾಳೆ. ನಾವು ಮೈಕಾಲಜಿಯ ನಾಡಿಯನ್ನು ಕತ್ತಲೆಗೆ ಕಳೆದುಕೊಳ್ಳಲು ಬಿಡಬಾರದು. ನಮ್ಮ ಬೆಳಕಿಲ್ಲದೆ ಭೂಮಿಯ ಜೀವಚಕ್ರವೇ ನಿಂತು ಹೋಗುತ್ತದೆ ಎಂಬುದಾಗಿ ಘೋಷಿಸುತ್ತಾಳೆ. ಯುದ್ಧದ ಘೋಷಣೆಯೊಂದಿಗೆ ಮೈಕಾಲಜಿಯು ಕಂಪಿಸಿತು. ಒಮ್ಮೆ ಆಳವಾದ ಮೌನದಿಂದ ತುಂಬಿದ್ದ ಅರಣ್ಯಗಳು ಮಿಲಿಯನ್ಗಳಷ್ಟು ಮಶ್ರೂಮ್ಗಳಿಂದ ದೀಪಗಳಿಂದ ಹೊಳೆಯುವಂತಾದವು. ನೈಕ್ರೋಮೈಸಿನ್ ತನ್ನ ಭೀಕರ ಸೇನೆಯನ್ನು ಹೊರತಂದನು. ಕಪ್ಪು ಸ್ಪೋರ್ಸ್ ದೈತ್ಯರು, ವಿಸ್ತಾರವಾದ ಶಿಲೀಂಧ್ರ ನರಸಿಂಹ ರೂಪದ ಭೀಕರರು, ವಿಷಕಾರಿ ಮೈಸೇಲಿಯಂ ನಾಗರು, ಕೊಳಗಾದ ಮರಗಳಿಂದ ಹುಟ್ಟಿದ ಕೊಲೆ ಮಂತ್ರಿಗಳಂತೆ ಕಾಣುವ ರಾಟ್ ನೈಟ್ಸ್ ಅವರಿಗೆ ಎದುರಾಗಿ ನಿಂತರು. ಬೆಳಕಿನ ಮಶ್ರೂಮ್ ದೇವರುಗಳು, ಗಾಳಿಯಲ್ಲಿ ಹಾರುವ ಸ್ಪೋರ್ಸ್ ಪರಿಗಳು, ನೀಲಿ ಮತ್ತು ಚಿನ್ನ ಜ್ಯೋತಿಯ ಮೈಸೇಲಿಯಂ ಯೋಧರು, ದೇವಿ ಲುಮಿಯಾ ಮತ್ತು ದೇವರು ಆಟ್ರೋಸಸ್ ಎಲ್ಲರೂ ಧರ್ಮ ಯುದ್ಧಕ್ಕಾಗಿ ಕಾದು ನಿಂತರು. ಯುದ್ಧ ಆರಂಭವಾದಾಗ ಜ್ಯೋತಿಪೂರ್ಣ ಸ್ಪೋರ್ಸ್ಗಳು ಕತ್ತಲೆಯ ಕಡೆಗೆ ಹೊಳೆಯುವ ನಕ್ಷತ್ರಗಳಂತೆ ಹಾರಿದವು. ದೇವತೆಗಳ ಬಲವಾದ ಕಿರಣಗಳು ಕತ್ತಲೆಯ ಮಶ್ರೂಮ್ಗಳನ್ನು ಕರಗಿಸುತ್ತಿದ್ದವು. ಆದರೆ ನೈಕ್ರೋಮೈಸಸಿಸ್ ತನ್ನ ಕತ್ತಲೆಯ ವಿಷವನ್ನು ನೆಲಕ್ಕೆ ಹರಡಿದಾಗ ಬೆಳಕಿನ ಮೈಸೆಲಿಯಂಗಳು ನಾಶವಾಗತೊಡಗಿದವು. ಮೈಕಾಲಜಿಯ ಲೋಕವೇ ಎರಡು ಕಂಪಿಸುವ ನಾಡಿಗಳಾಗಿ ವಿಭಜಿತವಾಯಿತು. ಯುದ್ಧದಲ್ಲಿ ಮಧ್ಯದಲ್ಲಿ ಲೂಮಿಯಾ ಮತ್ತು ನೈಕ್ರೋಮೈಸಿನ್ ಮುಖಾಮುಖಿಯಾದರು. ನೈಕ್ರೋಮೈಸಿಸ್ ಗರ್ಜಿಸಿದನು, ಜೀವನದ ಬೆಳಕು ಯಾರಿಗೂ ಬೇಕಿಲ್ಲ, ಹಾಳು ಹೃದಯದಿಂದ ಹುಟ್ಟುವುದೇ ಶಕ್ತಿ ಎಂಬುದಾಗಿ ಗರ್ಜಿಸುತ್ತಾನೆ. ಲೂಮಿನಾ ಉತ್ತರಿಸುತ್ತಾಳೆ, ಹಾಳು ಹೃದಯವು ಕ್ಷಣಿಕ, ಆದರೆ ಬೆಳಕಿನ ಪುನರುತ್ಥಾನ ಶಾಶ್ವತ ಎಂಬುದಾಗಿ ಘೋಷಿಸುತ್ತಾಳೆ. ಹಾಗೆ ಹೇಳುತ್ತಾ ಲೂಮಿನಾ ತನ್ನ ಶಕ್ತಿಯನ್ನೆಲ್ಲ ಒಂದು ದಿವ್ಯ ಸ್ಪೋರ್ಟ್ಸ್ ಬ್ಲಾಸ್ಟ್ ಆಗಿ ಪರಿವರ್ತಿಸುತ್ತಾಳೆ. ಆ ಬೆಳಕಿನ ಸ್ಫೋಟ ಮೈಕಾಲಜಿಯ ರಾಜ್ಯವನ್ನೆಲ್ಲ ಭೂಮಿ ಕಂಪಿಸುವಷ್ಟು ತೀವ್ರವಾಗಿ ಹೊಳಪುಗೊಳಿಸಿತು. ದಿವ್ಯ ಸ್ಪೋರ್ಸ್ಗಳ ಬೆಳಕು ನೈಕ್ರೋಮೈಸೆಸಿಸ್ ಅನ್ನು ದುರ್ಬಲಗೊಳಿಸಿದರೂ ಅವನನ್ನು ಸಂಪೂರ್ಣವಾಗಿ ನಾಶ ಮಾಡಲು ಸಾಧ್ಯವಾಗಲಿಲ್ಲ. ಆದರೂ ಅವನು ಕತ್ತಲೆ ಪಸರ ಮೃದುಗೊಂಡಿತು. ಅವನು ಮೈಕಾಲಜಿಯ ಆಳದ ಕತ್ತಲೆಯ ಗುಹೆಗೆ ಹಿಂತಿರುಗಿ ಮತ್ತೆ ಶಕ್ತಿ ಪಡೆದುಕೊಳ್ಳಲು ಮಲಗುವಂತಾಯಿತು. ಲೂಮಿಯಾ ಯುದ್ಧದಲ್ಲಿ ಗಾಯಗೊಂಡರೂ ಅವಳ ಬಲಿದಾನದಿಂದ ಮೈಕಾಲಜಿಯ ರಾಜ್ಯದಲ್ಲಿ ಮತ್ತೆ ಬೆಳಕು ಚಿಗುರಿತು. ಮೈಸೇಲಿಯಂ ನಾಡಿಗಳು ಜೀವಂತವಾಗಿ ಬೆಳಕುತ್ತಿದ್ದವು. ಅರಣ್ಯದಲ್ಲಿ ಹೊಸ ಜೀವನ ಚಕ್ರ ಆರಂಭವಾಯಿತು. ಸ್ಫೋರದಿ ದೇವತೆಗಳ ಸಭೆಯಲ್ಲಿ ಹೀಗೆ ಘೋಷಿಸಲಾಯಿತು, ಬೆಳಕು ಮತ್ತು ಕತ್ತಲೆಯ ನಡುವೆ ಯುದ್ಧ ಎಂದಿಗೂ ಅಂತ್ಯವಾಗದು, ಆದರೆ ಜೀವಚಕ್ರವನ್ನು ರಕ್ಷಿಸುವ ಶಕ್ತಿ ಸದಾ ಬೆಳಕಿನಲ್ಲೇ ಇರುತ್ತದೆ ಎಂಬುದಾಗಿ ಹೇಳಲಾಗುತ್ತದೆ. ಸ್ನೇಹಿತರೆ, ಇಲ್ಲಿಗೆ ಈ ಕತೆ ಮುಕ್ತಾಯವಾಯಿತು. ಮೈಕಾಲಜಿ ಎಂಬ ಶಿಲೀಂಧ್ರಗಳ ಜ್ಯೋತಿರ್ಮಯ ಗುಪ್ತಲೋಕದಲ್ಲಿ ನಡೆದ ರಾಕ್ಷಸರು ಮತ್ತು ದೇವತೆಗಳ ಯುದ್ಧ ಮುಕ್ತಾಯವಾಯಿತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಚಾನಲ್ನ subscribe ಮಾಡಿಕೊಳ್ಳಿ, ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡಿ ಎಂದು ಕೇಳುತ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.